ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಓಂ ಗುರುದತ್ತ ಶ್ರೀ ಗುರುದತ್ತ ಜಯ ಗುರುದತ್ತ ದತ್ತಾತ್ರೇಯ ತ್ರಿಮೂರ್ತಿ ರೂಪ ದತ್ತಾತ್ರೇಯ ತ್ರಿಗುಣಾತೀತ ದತ್ತಾತ್ರೇಯ ಅತ್ರೇಯ ಪುತ್ರ ದತ್ತಾತ್ರೇಯ ಅನಸೂಯ ಪುತ್ರ ದತ್ತಾತ್ರೇಯ ತ್ರಿಮೂರ್ತಿ ರೂಪ. ಬಂಧುಗಳೇ, ಮಾರ್ಗಶಿರ ಮಾಸದ ಪೂರ್ಣಿಮೆಯಂದು ದತ್ತನ ಜನ್ಮವಾದ ಕಾರಣ ದತ್ತ ಜಯಂತಿಯನ್ನ ಆಚರಿಸಲಾಗುತ್ತೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಈ ಮೂವರು ದೇವರ ಶಕ್ತಿಯ ಕೇಂದ್ರಿತವಾಗಿ ದತ್ತಾತ್ರೇಯರಲ್ಲಿ ಸಮ್ಮಿಲಿತವಾಗಿದೆ ಅಂತ ಹೇಳ್ತಾರೆ. ಗುರುದೇವ ದತ್ತರ ಸ್ಮರಣೆ ಮಾತ್ರದಿಂದ ಕಷ್ಟಗಳು ನಾಶವಾಗ್ತವೆ. ಈ ದಿನ ಶ್ರದ್ಧೆಯಿಂದ ಶ್ರೀ ಗುರು ದತ್ತಾತ್ರೇಯರನ್ನ ಪೂಜಿಸಿದಲ್ಲಿ ಶಿವ ಮತ್ತು ವಿಷ್ಣುವಿನ ಕೃಪೆ ಪ್ರಾಪ್ತವಾಗುವುದಲ್ಲದೆ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ ಅಂತ ಹೇಳ್ತಾರೆ. ಭಗವಾನ್ ದತ್ತಾತ್ರೇಯನು ಬ್ರಹ್ಮ, ವಿಷ್ಣು ಮತ್ತು ಶಿವನ ದೈವಿಕ ರೂಪದಿಂದ ಜನಿಸಿದವನು. ಭಗವಾನ್ ದತ್ತಾತ್ರೇಯ ಮತ್ತು ಈ ತ್ರಿಮೂರ್ತಿಗಳನ್ನು ದತ್ತಾತ್ರೇಯ ಜಯಂತಿಯ ದಿನದಂದು ಪೂಜಿಸಲಾಗುತ್ತೆ. ದತ್ತಾತ್ರೇಯ ಭಗವಾನ್ನಲ್ಲಿ ನೀವು ಎಲ್ಲ ಮೂವರು ದೇವರುಗಳನ್ನು ನೋಡಬಹುದು. ದತ್ತ ಜಯಂತಿಯು ಒಂದು ಪ್ರಮುಖ ಹಿಂದೂ ಹಬ್ಬವೇ ಆಗಿದೆ. ಇದನ್ನ ಅಗ್ರಹಾಯಣ ಹುಣ್ಣಿಮೆಯ ರಾತ್ರಿ ಆಚರಿಸಲಾಗುತ್ತೆ. ಭಗವಾನ್ ದತ್ತಾತ್ರೇಯನನ್ನ ಭಗವಾನ್ ವಿಷ್ಣುವು 24 ಅವತಾರಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಅವರು ತಮ್ಮ ಸುತ್ತಮುತ್ತಲಿನ ಪರಿಸರ ಮತ್ತು ಪರಿಸರವನ್ನು ಗಮನಿಸುವುದರ ಮೂಲಕ ಜ್ಞಾನವನ್ನು ಪಡೆದರು ಅಂತ ನಂಬಲಾಗಿದೆ. ಬಂಧುಗಳೇ, ಭಗವಾನ್ ದತ್ತಾತ್ರೇಯನನ್ನು ಸಾಮಾನ್ಯವಾಗಿ 3 ತಲೆಗಳು ಮತ್ತು 6 ಕೈಗಳಿಂದ ಚಿತ್ರಿಸಲಾಗಿದೆ. ಅವನ 3 ತಲೆಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ರೂಪವನ್ನು ಪ್ರತಿನಿಧಿಸ್ತವೆ. 6 ಕೈಗಳಲ್ಲಿ ಬ್ರಹ್ಮನ ಕಮಂಡಲ ಮತ್ತು ಜಪಮಾಲೆ, ವಿಷ್ಣುವಿನ ಶಂಖ ಮತ್ತು ಚಕ್ರ, ಶಿವನ ತ್ರಿಶೂಲ ಮತ್ತು ಢಮರು.
ಭಾರತದಾದ್ಯಂತ ದತ್ತಾತ್ರೇಯನಿಗೆ ಸಮರ್ಪಿತವಾಗಿರುವ ದೇವಾಲಯಗಳಲ್ಲಿ ದತ್ತ ಜಯಂತಿಯನ್ನ ಬಹಳ ಸಂಭ್ರಮದಿಂದ ಆಚರಿಸ್ತಾರೆ. ಕೆಲವು ಪ್ರಮುಖ ದೇವಾಲಯಗಳು ಕರ್ನಾಟಕದ ಗುಲ್ಬರ್ಗಾ ಬಳಿಯ ಗಾಣಗಾಪುರ, ಮಹಾರಾಷ್ಟ್ರದ ಕೊಲ್ಲಾಪುರದ ನರಸಿಂಹವಾಡಿ, ಕಾಕಿನಾಡ ಬಳಿಯ ಆಂಧ್ರ ಪ್ರದೇಶದ ಪೀಠಾಪುರ, ಸಾಂಗ್ಲಿಯ ಔದುಂಬರ ಮತ್ತು ಸೌರಾಷ್ಟ್ರದ ಗಿರಿನಾರಗಳಲ್ಲಿವೆ. ದತ್ತಾತ್ರೇಯ ದೇವರ ಕುರಿತು ಕಥೆ ಇದೆ. ಭಗವಾನ್ ದತ್ತಾತ್ರೇಯರು ಮಹರ್ಷಿ ಅತ್ರಿ ಮತ್ತು ಅವರ ಪತ್ನಿ ಅನಸೂಯಾದೇವಿ ಅವರ ಮಗ. ಅನಸೂಯಾದೇವಿ ಮಹಾಪತಿವ್ರತೆ, ಸದ್ಗುಣಿ, ಸಂಪನ್ನೆ, ಶ್ರದ್ಧೆಯುಳ್ಳ ಮತ್ತು ಅತ್ಯಂತ ಸದ್ಗುಣಶೀಲ ಮಹಿಳೆಯಾಗಿದ್ದಳು. ಅವರು ಬ್ರಹ್ಮ, ವಿಷ್ಣು ಮತ್ತು ಶಿವನ ಶಕ್ತಿ ಮತ್ತು ಗುಣಗಳನ್ನು ಹೊಂದಿರುವಂತಹ ಮಗನಿಗಾಗಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಅದರ ಫಲವಾಗಿ ದತ್ತಾತ್ರೇಯನ ಜನನವಾಯಿತು. ಅವರನ್ನ ಭಾರತದ ಪ್ರಾಚೀನ ದೇವತೆಗಳಲ್ಲಿ ಒಬ್ಬರು ಅಂತ ಪರಿಗಣಿಸಿದ್ದೇವೆ. ದತ್ತಾತ್ರೇಯನನ್ನ ರಾಮಾಯಣ ಮತ್ತು ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿದೆ. ಅಥರ್ವ ವೇದದ ಭಾಗವಾಗಿರುವಂತಹ ದತ್ತಾತ್ರೇಯ ಉಪನಿಷತ್ ತನ್ನ ಅನುಯಾಯಿಗಳಿಗೆ ಜ್ಞಾನೋದಯವನ್ನ ಪಡೆಯಲು ಸಹಾಯ ಮಾಡಲು ಅವನ ವಿವಿಧ ರೂಪಗಳನ್ನು ತೆಗೆದುಕೊಂಡಿದ್ದಾನೆ ಅಂತ ದೃಢೀಕರಿಸ್ತವೆ. ಒಮ್ಮೆ ಸ್ವರ್ಗದಲ್ಲಿ ಲಕ್ಷ್ಮೀ, ಸರಸ್ವತಿ ಮತ್ತು ಪಾರ್ವತಿ ಮೂವರು ದೇವತೆಗಳು ಶುದ್ಧತೆ ಮತ್ತು ಪರಿಶುದ್ಧತೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ರು. ಆಗ ನಾರದರು ಅಲ್ಲಿಗೆ ಬಂದು ಮೂರು ದೇವತೆಗಳಿಗೆ ಅನಸೂಯಾಳ ಬಗ್ಗೆ, ಅವಳ ಪರಿಶುದ್ಧತೆಯ ಬಗ್ಗೆ ತಿಳಿಸ್ತಾರೆ. ಅವಳ ಬಗ್ಗೆ ಕೇಳಿದ ಮೂವರು ದೇವತೆಗಳು ತಮ್ಮ ತಮ್ಮ ದೇವತೆಗಳೊಂದಿಗೆ, ಅಂದರೆ ಪತಿ ಶಿರೋಮಣಿಗಳೊಂದಿಗೆ ತಮ್ಮ ಪರಿಶುದ್ಧತೆಯನ್ನ ಮುರಿಯಲು ಹಠ ಮಾಡ್ತಾರೆ. ಅಂದ್ರೆ ಅನಸೂಯಾಳ ಪರಿಶುದ್ಧತೆಯನ್ನ ಮುರಿಯಲು ಹಠ ಮಾಡ್ತಾರೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ತಮ್ಮ ತಮ್ಮ ಪತ್ನಿಯರಿಗೆ ಮನವರಿಕೆ ಮಾಡಲು ಸಾಧ್ಯವಾಗದೇ ಇದ್ದಾಗ ಅವರು ಆಶ್ರಮಕ್ಕೆ ಬರ್ತಾರೆ. ಅನಸೂಯಾಳ ಪರಿಶುದ್ಧತೆಯನ್ನ ಪರೀಕ್ಷಿಸಲು, ಮುರಿಯಲು ಅವರು ಆಶ್ರಮಕ್ಕೆ ಬರ್ತಾರೆ. ಅವರು ಋಷಿಗಳ ರೂಪದಲ್ಲಿ ಅಲ್ಲಿಗೆ ತಲುಪ್ತಾರೆ. ಅವರನ್ನ ನೋಡಿದಂತಹ ತಾಯಿ ಅನಸೂಯ ಅವರನ್ನ ಸ್ವಾಗತಿಸಿ ಪ್ರಸಾದಕ್ಕೆ, ಅಂದರೆ ಊಟಕ್ಕೆ ಕರೀತಾರೆ. ಆದರೆ ಋಷಿಮುನಿಗಳು, ನೀವು ನಮಗೆ ಬಟ್ಟೆ ಇಲ್ಲದೆ ನಿರ್ವಾಣ ರೂಪದಲ್ಲಿ ಆಹಾರವನ್ನ ನೀಡುತ್ತೀರಿ, ಆಗ ಮಾತ್ರ ನಾವು ಪ್ರಸಾದವನ್ನ ಸ್ವೀಕರಿಸ್ತೇವೆ, ಭಿಕ್ಷೆಯನ್ನ ತೆಗೆದುಕೊಳ್ತೇವೆ, ಊಟ ಮಾಡ್ತೇವೆ ಅಂತ ಹೇಳ್ತಾರೆ.
ಇದನ್ನ ಕೇಳಿದ ಅನಸೂಯ ತನ್ನ ದಿವ್ಯ ದೃಷ್ಟಿಯನ್ನ ತೆರೆದು ನೋಡ್ತಾಳೆ ಮತ್ತು ಅವರು ಯಾರು ಅಂತ ಗುರುತಿಸ್ತಾಳೆ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಅಂತ ಆ ತಾಯಿಗೆ ಗೊತ್ತಾಗಿ ಬಿಡುತ್ತೆ. ತ್ರಿದೇವರು ನನ್ನನ್ನ ಪರೀಕ್ಷೆ ಮಾಡಲು ಬಂದಿದ್ದಾರೆ ಅಂತ ಅವರ ಪರೀಕ್ಷೆ ಅರ್ಥ ಮಾಡಿಕೊಳ್ತಾರೆ. ಇದನ್ನ ತಿಳಿದುಕೊಳ್ಳೋದಕ್ಕೆ ಅನಸೂಯ ತಾಯಿಗೆ ಹೆಚ್ಚು ಸಮಯ ಬೇಕಾಗೋದೇ ಇಲ್ಲ. ನಂತರ ಅವರು ಕಮಂಡಲದಿಂದ ನೀರನ್ನ ತೆಗೆದುಕೊಂಡು ಮಂತ್ರಗಳ ಶಕ್ತಿಯಿಂದ ಆ ಋಷಿಗಳ ಮೇಲೆ ನೀರನ್ನ ಪ್ರೋಕ್ಷಿಸಿದ ತಕ್ಷಣ ಆ ಋಷಿಗಳು ಮಕ್ಕಳಾದರು. ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಮಕ್ಕಳಾಗ್ತಾರೆ, ಕೂಸುಗಳಾಗ್ತಾರೆ. ಋಷಿಗಳು ಮಗುವಾದಾಗ ಅವರಲ್ಲಿ ತಾಯ್ತನ ಜಾಗೃತವಾಯಿತು. ಬಳಿಕ ಎದೆ ಹಾಲನ್ನ ಕುಡಿಸಿ ಅವರ ಹಸಿವನ್ನ ನೀಗಿಸ್ತಾರೆ. ಈ ರೀತಿಯಾಗಿ ಅವರು ತಮ್ಮ ಆತಿಥ್ಯ ಉಳಿಸಿಕೊಂಡ್ರು ಮತ್ತು ಅವರ ಪರಿಶುದ್ಧತೆಯನ್ನು ಸಹ ಉಳಿಸಿಕೊಳ್ತಾಳೆ ತಾಯಿ ಅನಸೂಯ. ಮಕ್ಕಳೆಲ್ಲ ಹಸಿವು ಕಳೆದುಕೊಂಡಾಗ ಆಟವಾಡ್ತಾ ಮಲಗಿಕೊಳ್ತಾರೆ. ನಂತರ ಪತಿಯಾದ ಋಷಿ ಅತ್ರಿ ಮಹರ್ಷಿಯು ಆಶ್ರಮಕ್ಕೆ ಬರ್ತಾರೆ. ಅವರು ಇಡೀ ಕಥೆಯನ್ನ ವಿವರಿಸ್ತಾರೆ. ಇಬ್ಬರು ಸೇರಿ ಮಕ್ಕಳಿಗೆ ಆರೈಕೆಯನ್ನ ಮಾಡ್ತಾರೆ. ಇತ್ತ ತ್ರಿಮೂರ್ತಿಗಳು ಹಿಂತಿರುಗದೇ ಇದ್ದಾಗ ಮೂವರು ದೇವಿಯರು ಗಲಿಬಿಲಿಗೊಳ್ತಾರೆ. ನಂತರ ಮಹರ್ಷಿ ನಾರದರು ಅವರನ್ನ ಮಾತಾ ಅನಸೂಯಾರ ಆಶ್ರಮಕ್ಕೆ ಕರೆದುಕೊಂಡು ಬರ್ತಾರೆ. ತ್ರಿಮೂರ್ತಿಗಳು ಇಲ್ಲದೆ ಲೋಕದ ಕಾರ್ಯಗಳು ತೊಂದರೆಗೀಡಾಗಿವೆ, ದಯವಿಟ್ಟು ಅವರನ್ನ ಮೂಲ ರೂಪಕ್ಕೆ ಹಿಂದಿರುಗಿಸಿ ಅಂತ ನಾರದ ಮುನಿ ಮಾತೆ ಅನಸೂಯ ಅವರನ್ನ ಪ್ರಾರ್ಥಿಸ್ತಾರೆ. ತಾಯಿ ಅನಸೂಯ ದೇವಿ ಮಲಗಿರುವಂತಹ ಮಕ್ಕಳನ್ನ ತೋರಿಸಿ ನಿಮ್ಮ ನಿಮ್ಮ ಗಂಡಂದಿರನ್ನ ಕರೆದುಕೊಂಡು ಹೋಗಿ ಅಂತ ಹೇಳ್ತಾರೆ. ಆದರೆ ಅವ್ರು ಯಾರಿಗೂ ಕೂಡ ಯಾವ ಮಗು ತಮ್ಮ ಪತಿ ಅಂತ ಗುರುತಿಸೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಒಬ್ಬೊಬ್ಬರಾಗಿ ಮಕ್ಕಳನ್ನ ಎತ್ಕೊಳ್ತಾರೆ, ಆದರೆ ಅವರು ಅವರ ಗಂಡನಾಗಿರಲಿಲ್ಲ. ಇದರಿಂದ ಆ ಮೂವರು ದೇವತೆಗಳು ತೀವ್ರ ಮುಜುಗರಕ್ಕೆ ಒಳಗಾಗ್ತಾರೆ. ಸರಸ್ವತಿ ದೇವಿಯು ವಿಷ್ಣುವನ್ನ ಎತ್ತಿದಳು, ಪಾರ್ವತಿ ದೇವಿಯು ಬ್ರಹ್ಮನನ್ನ ಎತ್ತಿದಳು, ಲಕ್ಷ್ಮೀ ದೇವಿಯು ಶಿವನನ್ನ ಎತ್ತುತ್ತಾಳೆ. ಇದನ್ನು ನೋಡಿದ ಮಾತೆ ಅನಸೂಯ ಹೇಳ್ತಾಳೆ, ನೀನು ನಿನ್ನ ಗಂಡಂದಿರನ್ನ ಗುರುತಿಸುವುದಿಲ್ಲವೇ? ಆಗ ಮೂವರು ಮಾತೆಯರು ತಮ್ಮ ಗಂಡಂದಿರನ್ನು ಅದೇ ರೂಪದಲ್ಲಿ ಹಿಂದಿರುಗಿಸುವಂತೆ ಬೇಡಿಕೊಳ್ತಾರೆ. ನಂತರ ತಾಯಿ ಅನಸೂಯ ಅವರನ್ನ ತನ್ನ ಮೂಲ ರೂಪದಲ್ಲಿ ಜಾಗ್ರತೆ ಮಾಡ್ತಾಳೆ. ಮೂರು ದೇವತೆಗಳು ಅನಸೂಯ ಮಾತೆಯ ಬಗ್ಗೆ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ ಮತ್ತು ಅವಳ ಆಶೀರ್ವಾದವನ್ನು ಕೋರ್ತಾರೆ. ನಂತರ ಅವಳು ಮೂರು ದೇವತೆಗಳನ್ನ ತನ್ನ ಪುತ್ರರನ್ನಾಗಿ ಹೊಂದುವ ವರವನ್ನ ಕೇಳ್ತಾಳೆ. ಆಗ ತ್ರಿದೇವರು ತಥಾಸ್ತು ಅಂತ ಹೇಳ್ತಾ ಅವರು ಆಕೆಯ ಮಾತೃವಾತ್ಸಲ್ಯದ ಬಗ್ಗೆ ವ್ಯಾಮೋಹಗೊಳ್ತಾರೆ. ಹೀಗೆ ತ್ರಿಮೂರ್ತಿಗಳ ಆಶೀರ್ವಾದದಿಂದ ದತ್ತಾತ್ರೇಯ ಜನಿಸಿದರು ಮತ್ತು ಋಷಿ ಅತ್ರಿ ಮತ್ತು ಅನಸೂಯ ತಾಯಿ ತಂದೆಯಾದರು. ಬಂಧುಗಳೇ, ಭಗವಾನ್ ದತ್ತಾತ್ರೇಯನು ಅಪರಿಮಿತ ಶಕ್ತಿಯನ್ನು ಹೊಂದಿರುವನು ಅಂತ ನಂಬಲಾಗಿದೆ. ಭಗವಾನ್ ದತ್ತಾತ್ರೇಯನು ಭಕ್ತರಿಗೆ ಜೀವನದ ಪ್ರಮುಖ ಸವಾಲುಗಳಿಂದ ಪರಿಹಾರವನ್ನು ನೀಡ್ತಾನೆ ಮತ್ತು ಸಮೃದ್ಧಿಯ ಮಾರ್ಗದಿಂದ ಅಡೆತಡೆಗಳನ್ನು ತೆಗೆದುಹಾಕ್ತಾನೆ. ಭಕ್ತರನ್ನ ತ್ರಿಮೂರ್ತಿಗಳ ಶಕ್ತಿಯಿಂದ ಆಶೀರ್ವದಿಸ್ತಾನೆ ಮತ್ತು ಜೀವನದಲ್ಲಿ ಸರ್ವ ಯಶಸ್ಸನ್ನ ಕರುಣಿಸ್ತಾನೆ. ಭಗವಾನ್ ದತ್ತಾತ್ರೇಯನ ಆರು ಕೈಗಳು ಶಂಖ, ಚಕ್ರ, ಗದಾ, ತ್ರಿಶೂಲ, ಕಮಂಡಲ ಮತ್ತು ಆಶೀರ್ವಾದ ಮುದ್ರೆಯನ್ನು ಹಿಡಿದಿವೆ. ಶಂಖ ಸ್ವರ್ಗೀಯ ಧ್ವನಿಯನ್ನ ಪ್ರತಿನಿಧಿಸುತ್ತದೆ. ಚಕ್ರವು ಸಮಯವನ್ನ ಪ್ರತಿನಿಧಿಸುತ್ತೆ. ಗದಾ ಹೆಮ್ಮೆಯ ಸಂಕೇತ. ತ್ರಿಶೂಲ ಮೂರು ಪಟ್ಟು ಶಕ್ತಿಗಳನ್ನ ಪ್ರತಿನಿಧಿಸುತ್ತದೆ. ಕಮಂಡಲವು ಭಗವಾನ್ ದತ್ತಾತ್ರೇಯನನ್ನ ಭೂಮಿಯ ಮೇಲಿನ ಜೀವಧಾರಕನಾಗಿ ಚಿತ್ರಿಸುತ್ತೆ. ಕಮಂಡಲ ವ್ಯಕ್ತಿಯ ಘನತೆ, ನಕಾರಾತ್ಮಕತೆ, ದುಷ್ಟ ಆಲೋಚನೆಗಳನ್ನ ಸೂಚಿಸುತ್ತದೆ. ಬಂಧುಗಳೇ, ಇಂತಹ ದತ್ತನ ಸ್ಮರಣೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬರುವಂತಹ ಸಕಲ ಸಂಕಷ್ಟಗಳು ನಿವಾರಣೆಯಾಗ್ತವೆ. ದತ್ತನ ಸ್ಮರಣೆ ಮಾತ್ರದಿಂದಲೇ ಸರ್ವ ದುಃಖಗಳು ನಿವಾರಣೆಯಾಗ್ತವೆ. ದತ್ತ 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 ಅಂತ ಮೂರು ಸಾರಿ ಕರೆದ್ರೆ ಸಾಕು, ಮನಸ್ಸು ಶಾಂತವಾಗಿ ಬಿಡುತ್ತೆ, ಆನಂದಮಯವಾಗುತ್ತೆ. ಅಂತಹ ದತ್ತನ ಸ್ಮರಣೆಯನ್ನ ಮಾಡೋಣ, ದತ್ತನ ಕೃಪೆಗೆ ಪಾತ್ರರಾಗೋಣ ಬಂಧುಗಳೇ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.